ಹಾಯ್ ಗೆಳೆಯರೇ, ನಾನು ಶೇಖರ್. I T ಕಂಪನಿಯೊಂದರಲ್ಲಿ ಕೆಲಸ ಮಾಡುವ ನನಗೆ ಪ್ರಮೋಷನ್ ಕೊಟ್ಟು ಅಮೆರಿಕಾಗೆ ಕಳಿಸಿದ್ದಾರೆ. ಆದರೆ ಈ ಹಿಂದೆ ನಾನು ಇಂಜಿನಿಯರಿಂಗ್ ಮೊದಲನೇ ವರ್ಷದಲ್ಲಿ ಓದುತ್ತಿದ್ದಾಗ ನಡೆದ ಒಂದು ಘಟನೆ ನಾನು ನಿಮಗೆ ಹೇಳುತ್ತಿದ್ದೇನೆ. ನಾನು ಕಾಲೇಜಿನಲ್ಲಿ ಇದ್ದಾಗ ನನಗೆ ಒಬ್ಬ ಸ್ನೇಹಿತ ಇದ್ದ. ಅವನ ಹೆಸರು ರಮೇಶ್. ಅವನು ನನಗೆ ಬಾಲ್ಯದ ಸ್ನೇಹಿತನಾಗಿದ್ದರಿಂದ ನಮ್ಮಿಬ್ಬರ ನಡುವೆ ಸಾಕಷ್ಟು ಗೆಳೆತನವಿತ್ತು. ನಾವಿಬ್ಬರು ಕಾಲೇಜಿನಲ್ಲಿ ಓದುತ್ತಿದ್ದಾಗ ಸುಮ್ಮನೆ ಹೊರಗೆ ಸುತ್ತಾಡೋದು, ಪಾರ್ಟಿ ಮಾಡೋದು, ಟ್ರಿಪ್ ಮಾಡೋದು, ಕಾಲೇಜಿನಲ್ಲಿ ಬೇರೆ ಬೇರೆ ಹಕ್ಕಿಗಳನ್ನು ನೋಡೋದು, ಹೀಗೆ ಒಟ್ಟಾರೆಯಾಗಿ ಕಾಲಹರಣ ಮಾಡ್ತಾ ಇದ್ದೆವು. ಹೀಗೆ ಸಂತೋಷವಾಗಿ ದಿನ ಕಳೆಯುತ್ತಿತ್ತು. ಆದರೆ ಇಷ್ಟೆಲ್ಲ ಮಾಡುತ್ತಿದ್ದರೂ ಸಹಿತ ನನಗೆ ಒಂದು ಬಲೆಗೆ ಬಿದ್ದಿರಲಿಲ್ಲ. ಅವಾಗ ನಾನು ಇವನ ಜೊತೆಗೆ ಹೇಗಾದರೂ ಮಾಡಿ ಬಲೆಗೆ ಕೆಡವಿ ಬೇಟೆಯಾಡಬೇಕು ಎಂದು ಕನಸು ಕಾಣುತ್ತಿದ್ದೆ. ಹೀಗೆ ದಿನಗಳು ಸಾಗುತ್ತಲೇ ಇತ್ತು. ಇನ್ನು ಆಕೆ ನೋಡೋಕೆ ಅಂದವಾಗಿದ್ದು, ಗುಂಡು ಮುಖ, ನೇರವಾದ ಮೂಗು, ಹೀಗೆ ಒಟ್ಟಾರೆಯಾಗಿ ಚಂದವಾಗಿ ಇತ್ತು. ಆ ಹಕ್ಕಿಯನ್ನು ನೋಡಿ ದಿನ ನಾನು ಮನದಲ್ಲೇ ಹಲವು ಕನಸು ಕಾಣುತ್ತಿದ್ದೆ. ನನ್ನ ಕನಸುಗಳು ಹೆಚ್ಚುತ್ತಲೇ. ಇನ್ನು ನಾನು ಇವನು ಒಳ್ಳೆಯ ಫ್ರೆಂಡ್ ಆಗಿದ್ದರಿಂದ ಈ ಹಕ್ಕಿಯು ನನ್ನ ಜೊತೆಗೆ ಚೆನ್ನಾಗಿ ಮಾತನಾಡುತ್ತಿತ್ತು. ಅಲ್ಲದೆ ಆತರ ಬೇರೆ ಯಾರೂ ಇರಲಿಲ್ಲ. ಹಿಂದೆಯಿಂದ ಆ ಹಕ್ಕಿಯನ್ನು ನೋಡೋದೇ ಒಂದು ಸೌಭಾಗ್ಯವಾಗಿತ್ತು. ನನಗೆ ಖುಷಿ. ನಮ್ಮ ಮಾಸ್ಟರ್ ಕೂಡ ಕೆಲವೊಮ್ಮೆ ಈಕೆಯನ್ನು ನೋಡುತ್ತಾ ಪಾಠ ಮಾಡುತ್ತಿದ್ದ. ಇನ್ನು ಉಳಿದವರ ಬಗ್ಗೆ ಹೇಳಬೇಕಾ, ಎಲ್ಲರೂ ಕೂಡ ಈ ಹಕ್ಕಿಯನ್ನು ಗಮನಿಸುತ್ತಿದ್ದರು. ಇನ್ನು ನಾವು ಇಂಜಿನಿಯರಿಂಗ್ ಕೊನೆಯ ವರ್ಷ ಓದುತ್ತಿದ್ದರಿಂದ ವಿಶೇಷ. ನಾನು ನನ್ನ ಸ್ನೇಹಿತ ರಮೇಶ್ ಮತ್ತು ಮತ್ತು ಅವನ ಮೂವರು ಒಳ್ಳೆಯ ಫ್ರೆಂಡ್ಸ್ ಆಗಿದ್ದೆವು. ಇನ್ನು ಪ್ರತಿದಿನ ಎಲ್ಲಾ ತರಗತಿ ಮುಗಿದ ಮೇಲೆ ಮಧ್ಯಾಹ್ನ ಹೊತ್ತಿಗೆ ಕಾಲೇಜ್ ಕ್ಯಾಂಟೀನ್ನಲ್ಲಿ ಮೂವರು ಸೇರಿ ಊಟ ಮಾಡುತ್ತಾ ಕೂರುತ್ತಿದ್ದೆವು. ಹೀಗೆ ಊಟಕ್ಕೆ ಕೂತಾಗ ನಾನು ಊಟದ ಬದಲು ಜಾಸ್ತಿ ಆ ಹಕ್ಕಿಯ ಮುಖವನ್ನೇ ನೋಡ್ತಾ ಇದ್ದೆ. ಅಲ್ಲದೆ ಸಮಯ ಸಿಕ್ಕಾಗೊಮ್ಮೆ ಪಕ್ಕದಲ್ಲಿ ಕುಳಿತು ಮನಸ್ಸಲ್ಲೇ ಖುಷಿ ಪಡ್ತಾ ಇದ್ದೆ. ಹೀಗೆ ಕೂತಾಗ ಆ ಹಕ್ಕಿಯಿಂದ ಸುಮಧುರ ವಾಸನೆ ಬರ್ತಾ ಇತ್ತು. ಅದು ನನ್ನ ತಲೆಯನ್ನು ಕೆಡಿಸಿತ್ತು. ಕೆಲವೊಮ್ಮೆ ಕೈತಾಗಿದಾಗ ಮೈಯೆಲ್ಲ ಜುಮ್ ಅಂತ ಎನಿಸುತ್ತಿತ್ತು, ಗಾಬರಿ. ಆದರೆ ಗೆಳೆಯನಿಗೆ ಸೇರಿದ ಹಕ್ಕಿಯನ್ನು ಹಾಗೆ ನೋಡುವುದು ಸರಿಯಲ್ಲ. ಅಲ್ಲದೆ ನಮ್ಮ ಎಲ್ಲರ ನಡುವೆ ಗೆಳೆತನ ಇದೆಲ್ಲ ಸರಿಯಾ ತಪ್ಪಾ ಎಂಬೆಲ್ಲ ಪ್ರಶ್ನೆ ಆಗಾಗ ಮನಸ್ಸಲ್ಲಿ ಬಂದು ಹೋಗ್ತಾ ಇತ್ತು. ಆದರೂ ಕೂಡ ಆ ಹಕ್ಕಿಯನ್ನು ನೋಡಿದ ಈ ಪ್ರಶ್ನೆಗಳು ಮನಸ್ಸಿನ ಮೂಲೆಯನ್ನು ಸೇರುತ್ತಿದ್ದವು. ಅಲ್ಲದೆ ಕೆಲವೊಮ್ಮೆ ಕಾಲೇಜಿನಿಂದ ನೇರವಾಗಿ ಬಂದು ಕೈ ಕೆಲಸ ಮಾಡುತ್ತಾ ಇದ್ದೆ. ಹೀಗೆ ದಿನ ಸಾಗುತ್ತಾ ಇದ್ದವು. ಇನ್ನು ನಾವು ಮೂವರೇ ಎಲ್ಲಾದರೂ ಕೂತಾಗ ಆ ನನ್ನ ಸ್ನೇಹಿತನ ಜೊತೆಗೆ ತಾಗಿಸಿ ಕೂರುವುದು, ಮುತ್ತಿಡುವುದು ಮಾಡ್ತಾ ಇರುವುದನ್ನು ನೋಡಿದಾಗ ನನಗೆ ಕೆಲವೊಮ್ಮೆ ಖುಷಿಯಾದರೂ ಸಹಿತ ಸಿಟ್ಟು ಬರ್ತಿತ್ತು. ಮಾತ್ರ ಖಂಡಿತ ಬರುತ್ತಿತ್ತು. ಆದರೆ ಆ ಸಿಟ್ಟನ್ನು ಯಾರಿಗೂ ತೋರಿಸುವಂತೆ ಇರಲಿಲ್ಲ. ಅವರ ಮುಂದೆ ಸುಮ್ಮನೆ ಇರುತ್ತಿದ್ದೆ. ಹೀಗೆ ಒಂದು ದಿನ ನಾನು ನನ್ನ ಸ್ನೇಹಿತನ ಅಂಗಿ ಹಾಕೊಂಡು ಅವನ ಬೈಕ್ ಬಳಿ ನಿಂತಿದ್ದೆ. ಆದರೆ ನಾನು ರಮೇಶ್ ಎಂದುಕೊಂಡು ಅವನ ಹಿಂದೆಯಿಂದ ಬಂದು ನನ್ನ ತಬ್ಬಿದಾಗ ಮೈಯೆಲ್ಲ ರೋಮಾಂಚನ ಆಗಿತ್ತು.
ಆಮೇಲೆ ನಾನು ರಮೇಶ್ ಅಲ್ಲ ಅಂತ ಗೊತ್ತಾದ ಮೇಲೆ ಕೂಡಲೇ ಹಿಂದೆ ಸರಿದು ಏನು ಹೇಳದೆ ಅಲ್ಲಿಂದ ಹೊರಟು ಹೋಗಿತ್ತು. ಆದರೆ ಈ ವಿಚಾರ ರಮೇಶ್ಗೆ ಗೊತ್ತೇ ಇರಲಿಲ್ಲ. ಮಾರನೇ ದಿನ ಬಂದು ಕ್ಷಮಿಸು ಅಂತ ಹೇಳಿದಾಗ ನಾನು ಸರಿ ಅಂತ ಹೇಳಿದೆ. ಹೀಗೆ ನಡೆದು ಆಗೊಮ್ಮೆ ಈಗೊಮ್ಮೆ ಬೇರೆ ಘಟನೆಗಳು ನಡೆಯುತ್ತಲೇ ಇದ್ದವು. ಯಾವುದೂ ಕೂಡ ಒಬ್ಬರಿಂದ ಒಬ್ಬರಿಗೆ ಗೊತ್ತೇ ಆಗಿರುತ್ತಿರಲಿಲ್ಲ. ಇನ್ನು ಕೊನೆಯ ವರ್ಷದಲ್ಲಿ ಓದುತ್ತಿದ್ದ ನಾವು ಯಾರೂ ಕೂಡ ಯಾವುದೇ ವಿಷಯ ಫೇಲ್ ಆಗಿರಲಿಲ್ಲ. ಇನ್ನು ನಾನು ಓದುವುದರಲ್ಲಿ ಕಷ್ಟ ಬಂದಿದ್ದೆ. ಯಾವಾಗಲೂ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದೆ. ನಮ್ಮ ಮೂವರಲ್ಲಿ ರಮೇಶ್ ಯಾವಾಗಲೂ ಹಿಂದೆ ಇರ್ತಾ ಇದ್ದ. ಅವನಿಗೆ ಓದು ಎಂದರೆ ಅಷ್ಟಕ್ಕಷ್ಟೇ. ಆದರೆ ಕೇಳ ಆಗ್ತಾ ಇರಲಿಲ್ಲ. ಇನ್ನು ಹೀಗೆ ಓದಿನ ವಿಷಯದಲ್ಲಿ ಮುಂದೆ ಇದ್ದಿದ್ದರಿಂದ ಇವನು ಯಾವಾಗಲೂ ನನ್ನ ಜೊತೆಗೆ ಮಾತಾಡುವುದು, ಯಾವುದಾದರೂ ಪ್ರಶ್ನೆ ಇದ್ದರೆ ಕೇಳಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುತ್ತಿದ್ದ. ನಾವು ಹತ್ತಿರವಾಗಿದ್ದೆವು. ಅಲ್ಲದೆ ನಮ್ಮ ನಡುವೆ ತುಸು ಜಾಸ್ತಿನೇ ಸಲುಗೆ ಇತ್ತು. ಅಲ್ಲದೆ ಈ ಕೆಲವೊಮ್ಮೆ ಪಕ್ಕದಲ್ಲಿ ನಿಂತು ಬಾಗಿ ಕೇಳ್ತಾ ಇದ್ದರೆ ನನ್ನ ಗಮನ ಬೇರೆ ಕಡೆಗೆ ಇರ್ತಾ ಇತ್ತು. ನಾನು ಯಾವಾಗಲೂ ಸೌಂದರ್ಯ ನೋಡಿ ಕಣ್ಣು ತುಂಬಿಕೊಳ್ಳುತ್ತಿದ್ದೆ. ಇನ್ನು ಹೀಗೆ ನೋಡಿದಾಗಲೆಲ್ಲ ಆಕೆ ಸುಮ್ಮನೆ ಇರುತ್ತಿದ್ದಳು. ಹೀಗಾಗಿ ನಾನು ಕೂಡ ಏನು ಎನ್ನುತ್ತಿರಲಿಲ್ಲ. ಯಾಕೆಂದರೆ ಸಂದರ್ಭಕ್ಕೆ ಅನುಸಾರವಾಗಿ ಎಲ್ಲಾ ಘಟನೆಗಳು ನಡೆಯುತ್ತಿದ್ದವು. ಯಾರು ಯಾರಿಗೂ ಏನು ಎನ್ನುವಂತೆ ಇರಲಿಲ್ಲ. ಎಲ್ಲರ ನಡುವೆ ನಾಲ್ಕು ವರ್ಷದ ಸ್ನೇಹವಿತ್ತು. ಆದರೆ ಹೀಗೆ ಒಂದು ದಿನ ನಾನು ಹೀಗೆ ನೋಡುವುದನ್ನು ಐದಾರು ಬಾರಿ ಗಮನಿಸಿದರು ಸಹಿತ ಏನು ಎನ್ನುತ್ತಿರಲಿಲ್ಲ. ಇನ್ನು ರಮೇಶ್ ನೀನು ಯಾವುದಾದರೂ ಹಿಡಿಯೋ ಎಂದು ಹೇಳಿದಾಗಲೆಲ್ಲ ನಾನು ಸುಮ್ಮನೆ ಇರುತ್ತಿದ್ದೆ. ಆಗ ನಾನು ಯಾಕೆ ಒಬ್ಬನೇ ಆರಾಮವಾಗಿ ಇದ್ದೇನೆ, ನನಗೆಲ್ಲ ಇದೆಲ್ಲ ಸಾಧ್ಯವಿಲ್ಲ ಬಿಡು, ಇವಾಗ ಆರಾಮವಾಗಿ ಇದ್ದೇನೆ ಅಂತ ಹೇಳುತ್ತಿದ್ದೆ. ಹೀಗೆ ಇರಬೇಕಾದರೆ ನಮ್ಮ ಕಾಲೇಜಿಗೆ ವಿದೇಶದ ಒಂದು ಕಂಪನಿ ಬಂದಿತ್ತು. ಈ ವೇಳೆ ರಮೇಶ್ ಹೊರತುಪಡಿಸಿ ನಾನು ಮತ್ತು ಅವನ ಹುಡುಗಿ ಆಯ್ಕೆಯಾಗಿದ್ದೆವು. ಹೀಗಾಗಿ ಟ್ರೈನಿಂಗ್ ಅಂತ ಹೇಳಿ ಫಾರಿನ್ಗೆ ಹೋಗೋಕೆ ಅವಕಾಶ ಸಿಕ್ಕಿತು. ಇದರ ಜೊತೆಗೆ ನಮ್ಮ ಕಾಲೇಜಿನ ಐದಾರು ಜನರು ಕೂಡ ಈ ಕಂಪನಿಗೆ ಆಯ್ಕೆಯಾಗಿದ್ದರಿಂದ ಅವರಿಗೆ ಮಾತ್ರ ಹೋಗೋ ಅವಕಾಶ ಸಿಕ್ಕಿತ್ತು. ಅವನಿಗೆ ಮಾರ್ಕ್ಸ್ ಕಡಿಮೆ ಇದ್ದಿದ್ದರಿಂದ ಅವನ ಆಯ್ಕೆ ಮಾಡಿರಲಿಲ್ಲ. ಮೊದಲಿಗೆ ಅವನು ಸಾಕಷ್ಟು ಬೇಜಾರು ಮಾಡಿಕೊಂಡಿದ್ದ. ಆದರೆ ಕೊನೆಗೆ ಸುಮ್ಮನಾಗಿದ್ದರೂ ಸಹಿತ ತನಗೆ ಅವಕಾಶ ಸಿಗಲಾರದಕ್ಕೆ ಮನಸ್ಸಿನಲ್ಲೇ ಕೊರಗುತ್ತಿದ್ದ. ಮನೆಯರಿಗೆ ಫೋನ್ ಹಚ್ಚಿ ಅದನ್ನೇ ಹೇಳುತ್ತಿದ್ದ.
ಹೀಗೆ ಅವನನ್ನು ಕಂಡು ನನಗೂ ಬೇಜಾರು ಆಗಿತ್ತು. ಆದರೆ ಮತ್ತೊಂದೆಡೆ ನನಗೆ ಟ್ರೈನಿಂಗ್ಗೆ ಆಯ್ಕೆಯಾಗಿದ್ದಕ್ಕೆ ಖುಷಿ ಇತ್ತು. ಅಲ್ಲದೆ ಒಂದು ವೇಳೆ ಟ್ರೈನಿಂಗ್ ಮುಗಿಸಿದರೆ ಅಲ್ಲೇ ಕೆಲಸ ಸಿಗುವ ಸಾಧ್ಯತೆ ಜಾಸ್ತಿ ಇತ್ತು. ಹೀಗಾಗಿ ಏನಾದರೂ ಮಾಡಿ ಫಾರಿನ್ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದ್ದೆ. ಮತ್ತೊಂದೆಡೆ ಇವನ ಫಾರಿನ್ ಹೋಗೋಕೆ ರೆಡಿಯಾಗಿ ಖುಷಿಯಿಂದ ಎಲ್ಲರಿಗೂ ಹೇಳಿಕೊಂಡು ಆರಾಮವಾಗಿ ಸುತ್ತಾಡುತ್ತಿತ್ತು. ಹೀಗೆ ಹೇಳುವಾಗ ನನ್ನ ಸ್ನೇಹಿತ ಮಾತ್ರ ಸಪ್ಪೆ ಮುಖ ಮಾಡಿಕೊಂಡು ಇರುತ್ತಿದ್ದ. ಅಲ್ಲದೆ ಅವನ ಬಳಿ ಇದ್ದ ಹಣದಿಂದ ಈ ಕೆಲಸ ಪಡೆಯೋಕೆ ಕೂಡ ಅಸಾಧ್ಯವಾಗಿತ್ತು. ಹೀಗಾಗಿ ಅವನು ಬೇರೆ ದಾರಿ ಮೂಲಕ ಈ ಟ್ರೈನಿಂಗ್ಗೆ ಆಯ್ಕೆ ಆಗೋಕೆ ಅಂತ ಕಷ್ಟಪಟ್ಟರು ಅವನಿಗೆ ಅದು ಸಾಧ್ಯ ಆಗಲಿಲ್ಲ. ಕೊನೆಗೆ ಸುಮ್ಮನಾಗಿ ಬಿಟ್ಟಿದ್ದ. ಒಂದು ದಿನ ನಮ್ಮ ಕಾಲೇಜಿನ ಉಳಿದವರು ನಾನು ಮತ್ತು ಇವನ ಕಾರಿಂಗೆ ಹೋಗುವ ದಿನ ಬಂದೇ ಬಿಟ್ಟಿತ್ತು. ಇನ್ನು ನಮ್ಮ ಅದೃಷ್ಟ ಎಂಬಂತೆ ಟ್ರೈನಿಂಗ್ ಜೊತೆಗೆ ಆ ಕಂಪನಿಯೇ ನಮ್ಮ ಖರ್ಚು ಎಲ್ಲ ನೋಡಿಕೊಂಡಿತ್ತು. ನಮಗೆ ಉಳಿದುಕೊಳ್ಳೋಕೆ ಅಂತ ಎಲ್ಲವನ್ನೂ ಸಿದ್ಧತೆ ಮಾಡಿದ್ರು. ನನ್ನ ಅದೃಷ್ಟಕ್ಕೆ ನನಗೆ ಮತ್ತು ರಾಮೇಶ್ನ ಹಕ್ಕಿಗೆ ಎದುರು ಬದುರು ರೂಮು ಸಿಕ್ಕಿತ್ತು. ಆಗ ನಾನು ಮೊದಲನೇ ದಿನವೇ ಇದೇ ಸರಿಯಾದ ಸಮಯ ವಾಪಸ್ ಊರಿಗೆ ಹೋಗುವ ಮುಂಚೆ ವಿದೇಶದಲ್ಲೇ ಈ ಹಕ್ಕಿಯನ್ನ ಬೇಟೆಯಾಡಬೇಕು ಅಂತ ನಿರ್ಧಾರ ಮಾಡಿದೆ. ಇನ್ನು ಟ್ರೈನಿಂಗ್ ಮುಗಿಸಿದ ಮೇಲೆ ವಾಪಸ್ ರೂಮಿಗೆ ಬಂದ ಮೇಲೆ ಅಲ್ಲೇ ಕೂತು ಮಾತಾಡಿಕೊಂಡು ಕೂರುತ್ತಾ ಇದ್ದೆ. ಅಲ್ಲಿಗೆ ಈ ಮೊದಲಿಗಿಂತ ಜಾಸ್ತಿ ಗೆಳೆತನವಾಗಿತ್ತು. ಹೀಗೆ ನಾಲ್ಕು ದಿನ ಟ್ರೈನಿಂಗ್ ಮುಗಿದ ಮೇಲೆ ರಜೆ ಸಿಕ್ಕಿತ್ತು. ಎರಡು ದಿನ ರಜೆ ಇದ್ದಿದ್ದರಿಂದ ಮೊದಲ ದಿನವೇ ಸ್ವಲ್ಪ ಹೊರಗೆ ಹೋಗಿ ಸುತ್ತಾಡಬೇಕು ಎಂದು ಎಲ್ಲಾ ರೆಡಿಯಾಗಿ ಎದುರುಗಡೆ ರೂಮಿಗೆ ಹೋದಾಗ ಅಚಾನಕ್ಕಾಗಿ ಬಾಗಿಲು ತೆರೆದಿದ್ದೆ ತರ ಆ ಹಕ್ಕಿನ ಬೇರೆ ಅವತಾರದಲ್ಲಿ ನೋಡಿದೆ. ಕೂಡಲೇ ನನಗೆ ಅಲ್ಲಿ ನಿಲ್ಲೋಕೆ ಆಗ್ಲಿಲ್ಲ. ನನ್ನ ರೂಮಿಗೆ ಬಂದು ಒಂದೆರಡು ಸಿನಿಮಾ ನೋಡಿ ಕೈ ಕೆಲಸ ಮಾಡಿದೆ. ಆಮೇಲೆ ನನಗೆ ಸಮಾಧಾನವಾದ ಮೇಲೆ ಅಲ್ಲಿಂದ ಹೊರಗೆ ಸುತ್ತಾಡೋಕೆ ಹೋದೆ. ಆದರೆ ಆ ಹಕ್ಕಿಗೆ ಎಲ್ಲಾ ಗೊತ್ತಿದ್ದರೂ ಏನೂ ಗೊತ್ತಿಲ್ಲದಂತೆ ಸುಮ್ಮನೆ ಇರುತ್ತಿತ್ತು. ಇನ್ನು ಸಾಯಂಕಾಲವರೆಗೆ ಹೊರಗೆ ಸುತ್ತಾಡಿ ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಮನೆಯಲ್ಲಿ ಯಾರಿಗೂ ಗೊತ್ತಾಗುವುದಿಲ್ಲ, ಬೇರೆ ದೇಶದಲ್ಲಿ ಇದ್ದೀವಿ ಅಂತ ಸ್ವಲ್ಪ ಬಿಟ್ಟುಕೊಂಡು ರೂಮಿಗೆ ಬಂದ ಮೇಲೆ ಹೀಗೆ ಮಾತಾಡುತ್ತಾ ಕೂತಿದ್ದೆ. ಹೀಗೆ ಕೂತಾಗಲೇ ನಮಗೆ ಗೊತ್ತಿಲ್ಲದೆ ಇಬ್ಬರು ಸೇರಿ ಆ ಕಾರ್ಯಕ್ರಮ ಮುಗಿಸಿದೆವು. ಇದಾದ ಮೇಲೆ ಅಲ್ಲಿದ್ದಾಗ ಸಾಕಷ್ಟು ಬಾರಿ ಆ ಕಾರ್ಯಕ್ರಮ ಮುಗಿಸಿದೆವು. ಕೊನೆಗೆ ನನಗೆ ಟ್ರೈನಿಂಗ್ ಮುಗಿದ ಮೇಲೆ ಇಲ್ಲಿಯೇ ಕೆಲಸ ಸಿಕ್ಕಿತು. ಇವಾಗ ಇಲ್ಲೇ ಇದ್ದೇನೆ. ಉಳಿದವರು ಎಲ್ಲರೂ ಮತ್ತೆ ಊರಿಗೆ ಹೋದರು. ಆಮೇಲೆ ರಮೇಶ್ ಬೇರೆ ಕಂಪನಿಗೆ ಸೇರಿದ. ಇವಾಗ ಅವನು ಬೇರೆಯವರ ಜೊತೆಗೆ ಖುಷಿಯಾಗಿ ಇದ್ದಾನೆ. ನಾನು ಇಲ್ಲೇ ಇದ್ದೇನೆ ಫ್ರೆಂಡ್ಸ್. ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.